ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಆರು ತ್ರಿಭುಜಗಳು ಈ ಪಾಠದಲ್ಲಿ ಬಾಹು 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 ಗುಣ ನಿರ್ಧಾರಕ ಪ್ರಮೇಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿದ್ಯಾರ್ಥಿಗಳೇ, ಇದು ನಾಲ್ಕು ಅಂಕದ ಪ್ರಶ್ನೆಯಾಗಿದೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಪ್ರಮೇಯವನ್ನು ನೋಡೋಣ. ಬಾಹು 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 ಗುಣ ನಿರ್ಧಾರಕ ಪ್ರಮೇಯ. ಇದರ ನಿರೂಪಣೆ ಹೀಗಿದೆ. ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಮೂರು ಬಾಹುಗಳು ಮತ್ತೊಂದು ತ್ರಿಭುಜದ ಮೂರು ಬಾಹುಗಳೊಡನೆ ಸಮಾನುಪಾತ ಹೊಂದಿದ್ದರೆ ಅವುಗಳ ಅನುರೂಪ ಕೋನಗಳು ಸಮನಾಗಿರುತ್ತವೆ ಮತ್ತು ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಎಂದು ಸಾಧಿಸಿ. ಇದು ಪ್ರಮೇಯದ ನಿರೂಪಣೆಯಾಗಿದೆ. ಪ್ರಶ್ನೆ ಈ ರೀತಿನಾದರೂ ಬರ್ಬೋದು. ಸೊ ಇದು ಇದೇ ರೀತಿ ಪ್ರಶ್ನೆನ ಕೇಳ್ತಾರೆ. ಸೊ ಉತ್ತರವನ್ನು ನೋಡೋಣ. ಪ್ರಮೇಯ ಸಾಧಿಸಲಿಕ್ಕೆ ಚಿತ್ರವನ್ನು ಕಂಪಲ್ಸರಿ ಬರೀಬೇಕಾಗುತ್ತೆ. ಸೊ ಚಿತ್ರವನ್ನು ಬರೆಯದೆ ನೀವು ಪ್ರಮೇಯವನ್ನು ಸಾಧಿಸಿದರೆ ಯಾವುದೇ ಅಂಕಗಳು ನಿಮಗೆ ಸಿಗಲ್ಲ. ಹಾಗಾದರೆ ಚಿತ್ರವನ್ನು ನೋಡೋಣ. ಎ ಬಿ ಸಿ ಒಂದು ತ್ರಿಭುಜ, ಡಿ ಇ ಎಫ್ ಮತ್ತೊಂದು ತ್ರಿಭುಜ. ಪಿ ಮತ್ತು ಕ್ಯೂ ಎರಡು ಬಿಂದುಗಳನ್ನು ಗುರುತಿಸಿದೆ ಮತ್ತು ಪಿ ಕ್ಯೂವನ್ನು ಸೇರಿಸಿದೆ. ಸೊ ಚಿತ್ರವನ್ನು ನೋಡೋಣ. ಚಿತ್ರಕ್ಕೆ ಅರ್ಧ ಅಂಕ ಸಿಗುತ್ತೆ. ಈಗ ದತ್ತ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ ಏನಾಗಿದೆ? A B divides D E, A C divides D F, B C divides E F ಆಗಿದೆ. ಇದು ದತ್ತ ಪ್ರಶ್ನೆಯಲ್ಲಿದೆ ನಿರೂಪಣೆಯಲ್ಲಿ. ತ್ರಿಭುಜದ ಮೂರು ಬಾಹುಗಳು ಮತ್ತೊಂದು ತ್ರಿಭುಜದ ಮೂರು ಅನುರೂಪ ಬಾಹುಗಳಿಗೆ ಸಮಾನುಪಾತದಲ್ಲಿದೆ. ಹಾಗಾಗಿ ಇದು ದತ್ತವಾಗಿದೆ. ನಾವೇನಂತ ಸಾಧಿಸಬೇಕು? ಅವುಗಳ ಅನುರೂಪ ಕೋನಗಳು ಸಮನಾಗಿರುತ್ತವೆ ಮತ್ತು ಆ ಎರಡೂ ತ್ರಿಭುಜಗಳು ಸರ್ವಸಮ ಅಂತ ನಾವು ಸಾಧಿಸಬೇಕಾಗುತ್ತೆ. ಸೊ ಸಾಧಿಸಬೇಕಾಗಿರೋದು ಸಾಧನೀಯ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್. ಇದನ್ನು ಸಾಧಿಸಬೇಕು ಮತ್ತು ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಇ ಎಫ್ ಅಂತ ನಾವು ಸಾಧಿಸ್ ಸಾಧಿಸಬೇಕಾಗುತ್ತೆ. ಸೊ ಇದು ದತ್ತ ಮತ್ತು ಸಾಧನೀಯ ಆಗಿದೆ. ಸೊ ರಚನೆ ಏನು ಮಾಡಿದ್ದೀವಿ? D P is equal to A B, D Q is equal to A C ಆಗುವಂತೆ ಪಿ ಕ್ಯೂ ಸೇರಿಸಿ. ಇದು ರಚನೆ. ಸೊ ಡಿ ಪಿ ಎ ಬಿಗೆ ಸಮ, ಡಿ ಕ್ಯೂ ಎ ಸಿಗೆ ಸಮ ಆಗುವಂತೆ ಪಿ ಕ್ಯೂವನ್ನು ಸೇರಿಸಿ ಅನ್ನೋದು ರಚನೆ ಆಗಿದೆ. ಇವಾಗ ನಾವು ಸಾಧನೆಯನ್ನು ಮಾಡಬೇಕಾಗತ್ತೆ.
ಸೊ ಚಿತ್ರಕ್ಕೆ ಅರ್ಧ ಅಂಕ, ದತ್ತಕ್ಕೆ ಅರ್ಧ ಅಂಕ, ಸಾಧನೀಯಗೆ ಅರ್ಧ ಅಂಕ, ರಚನೆಗೆ ಅರ್ಧ ಅಂಕ, ಟೋಟಲ್ ಎರಡು ಅಂಕ ಇಲ್ಲಿ ಬಂದ್ಬಿಡುತ್ತೆ. ಇನ್ನು ಸಾಧನೆ ಮಾಡಿದ್ರೆ ಎರಡು ಅಂಕ ಸಿಗುತ್ತೆ ವಿದ್ಯಾರ್ಥಿಗಳೇ. ಈಗ ಸಾಧನೆ ಏನು ಮಾಡೋಣ? ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ, ಸೊ ಎ ಬಿ ಸಿ ಮತ್ತು ಡಿ ಇ ಎಫ್ ಈ ಎರಡು ತ್ರಿಭುಜಗಳನ್ನ ತಗೋಣ. ಇದು ಎರಡರಲ್ಲಿ ಏನೇನು ಸೇಮ್ ಇದೆ ಅಂತ ನೋಡೋಣ. So A B divides D E, A B divides D E is equal to A C divides D F, A C divides D F implies D P divides D E. ಯಾಕೆ? A B is equal to D P ಆಗಿರೋದ್ರಿಂದ ಸೊ ಎ ಬಿ ಜಾಗದಲ್ಲಿ ನಾವು ಡಿ ಪಿ ಹಾಕಿದ್ದೀವಿ, ಸೊ ಡಿ ಇನ ಹಾಗೆ ಬರೆದಿವಿ. So A C is equal to D Q ಆಗಿರೋದ್ರಿಂದ ಎ ಸಿ ಜಾಗದಲ್ಲಿ ಡಿ ಕ್ಯೂ ಹಾಕಿದ್ದೀವಿ, ಡಿ ಎಫ್ ಅನ್ನು ಹಾಗೆ ಬರೆದೇವಿ. D P by D E is equal to D Q by D F. So D P by D E, D Q by D F. So ಇದು ಥೇಲ್ಸ್ ಪ್ರಮೇಯದ ವಿಲೋಮ ಆಗುತ್ತೆ. ಥೇಲ್ಸ್ ಪ್ರಮೇಯದ ವಿಲೋಮ ಏನು ಹೇಳುತ್ತೆ ಅಂದರೆ, ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವ ರೇಖೆಯು ಅದರ ಮೂರನೇ ಬಾಹುವಿಗೆ ಸಮಾನಾಂತರವಾಗಿರುತ್ತದೆ ಅಂತ ಹೇಳುತ್ತೆ. ಅಂದರೆ ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವ ರೇಖೆ, ಯಾವ ರೇಖೆ ಸಮಾನುಪಾತದಲ್ಲಿ ವಿಭಾಗಿಸುತ್ತೆ ಆ ರೇಖೆ ಮೂರನೇ ಬಾಹುವಿಗೆ ಏನಾಗಿರುತ್ತೆ? ಸಮಾನಾಂತರವಾಗಿರುತ್ತೆ. ಆ ಕಂಡೀಷನ್ಸ್ ಆಧಾರದ ಮೇಲೆ D P by D E is equal to D Q by D F Thales ಪ್ರಮೇಯದ ವಿಲೋಮದ ಪ್ರಕಾರ ಪಿ ಕ್ಯೂ ಸಮಾನಾಂತರ ಇ ಎಫ್ ಆಗುತ್ತೆ. ಅಂದರೆ ಪಿ ಕ್ಯೂ ಇ ಎಫ್ಗೆ ಸಮಾನಾಂತರವಾಗಿರುತ್ತೆ. ಸೊ ಪಿ ಕ್ಯೂ ಇ ಎಫ್ಗೆ ಸಮಾನಾಂತರವಾದರೆ ಕೋನ ಪಿ is equal to ಕೋನ ಇ, ಕೋನ ಕ್ಯೂ is equal to ಕೋನ ಎಫ್ ಆಗುತ್ತೆ. ಅನುರೂಪ ಕೋನಗಳು ಸಮನಾಗಿರುತ್ತೆ. ಸೊ ಹಾಗಾಗಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಪಿ ಕ್ಯೂಗಳಲ್ಲಿ, ಸೊ ಎ ಬಿ ಸಿ ಮತ್ತು ಡಿ ಪಿ ಕ್ಯೂಗಳಲ್ಲಿ ಏನೇನು ಸೇಮ್ ಸೇಮ್ ಆಗಿದೆ? A B is equal to D P ನಾವು ತಗೊಂಡಿವಿ ಆಲ್ರೆಡಿ ರಚನೆಯಿಂದ. ಕೋನ ಎ is equal to ಕೋನ ಡಿ, ಇದು ಅನುರೂಪ ಕೋನಗಳು. A C is equal to D Q, ಇದು ಸಹ ರಚನೆಯಿಂದ. ಹಾಗಾಗಿ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ ಆಗುತ್ತೆ. ಯಾವ ಸಿದ್ಧಾಂತದಿಂದ? ಬಾಹು ಕೋನ ಬಾಹು ಸಿದ್ಧಾಂತದಿಂದ. ಹಾಗಾಗಿ B C is equal to P Q ಆಗುತ್ತೆ. ಹಾಗೆ ಕೋನ ಬಿ is equal to ಕೋನ ಪಿ, ಕೋನ ಸಿ is equal to ಕೋನ ಕ್ಯೂ ಆಗುತ್ತೆ. ಹಾಗಾಗಿ ದೇರ್ಫೋರ್ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್ ಆಗುತ್ತೆ. ಯಾಕೆ ಹಿಂಗಾಗುತ್ತೆ ಅಂದರೆ, ಕೋನ ಎ is equal to ಕೋನ ಡಿ ಅನುರೂಪ ಕೋನ ಆಗಿರುತ್ತೆ. ಕೋನ ಬಿ is equal to ಕೋನ ಇ ಆಗುತ್ತೆ. ಯಾಕೆ ಅಂದರೆ ಕೋನ ಪಿ ಕೋನ ಇಗೆ ಸಮ, ಹಾಗೆ ಕೋನ ಬಿ ಕೋನ ಪಿಗೆ ಸಮನಾಗಿರೋದ್ರಿಂದ ಕೋನ ಬಿಯು ಕೋನ ಪಿಗೆ ಕೋನ ಬಿಯು ಕೋನ ಇಗೆ ಸಮನಾಗುತ್ತೆ. ಹಾಗೆ ಕೋನ ಸಿ is equal to ಕೋನ ಎಫ್ ಆಗಿದೆ. ಹೇಗೆ ಅಂದರೆ ಕೋನ ಸಿ is equal to ಕೋನ ಕ್ಯೂ, ಕೋನ ಕ್ಯೂ is equal to ಕೋನ ಎಫ್ ಆಗಿರೋದ್ರಿಂದ ಕೋನ ಸಿ is equal to ಕೋನ ಎಫ್ ಆಗುತ್ತೆ. ಹಾಗಾಗಿ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಇ ಎಫ್ ಆಗುತ್ತೆ. ಇದು ಸಾಧನೀಯ ಸಾಧನೆ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇನ್ನೊಮ್ಮೆ ನೋಡೋದಾದರೆ, ಸೊ ಡೈರೆಕ್ಟಾಗಿ ದತ್ತ ಎ ಬಿ ಸಿ ತ್ರಿಭುಜ, D E F Tribhuja, A B divides D E, A C divides D F, B C divides E F. ಇದು ದತ್ತ. ಸಾಧನೀಯ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್. ಹಾಗೆ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಇ ಎಫ್ ಅಂತ ನಾವು ಸಾಧಿಸಬೇಕು. ರಚನೆ D P is equal to D P is equal to A B, D Q is equal to A C ಆಗುವಂತೆ ಪಿ ಕ್ಯೂವನ್ನು ಸೇರಿಸಬೇಕು. ಇದು ರಚನೆ. ಸಾಧನೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳನ್ನು ತಗೊಂಡ್ರೆ, ಇವೆರಡು ತ್ರಿಭುಜಗಳನ್ನು ತಗೊಂಡ್ರೆ, so A B divides A B divides D E, A C divides D F ಆಗುತ್ತೆ. ಸೊ ಆಲ್ರೆಡಿ ನಾವು ತಗೊಂಡಿವಿ ರಚನೆಯಲ್ಲಿ ಎ ಬಿ ಅಂದರೆ ಡಿ ಪಿ, ಎ ಸಿ ಅಂದರೆ ಡಿ ಕ್ಯೂ. ಹಾಗಾಗಿ ಎ ಬಿ ಮತ್ತು ಎ ಸಿ ಜಾಗದಲ್ಲಿ ಡಿ ಪಿ ಮತ್ತು ಡಿ ಕ್ಯೂ ಹಾಕಿದೆ. D P by D E is equal to D Q by D F ಆಗುತ್ತೆ. D P by D E, D Q by D F. So ಇಲ್ಲಿ ಥೇಲ್ಸ್ ಪ್ರಮೇಯದ ವಿಲೋಮವನ್ನು ಅಪ್ಲೈ ಮಾಡಿದಾಗ ಪಿ ಕ್ಯೂ ಇ ಎಫ್ಗೆ ಸಮಾನಾಂತರವಾಗಿರುತ್ತೆ. ಹಾಗಾಗಿ ಕೋನ ಪಿ is equal to ಕೋನ ಇ, ಕೋನ ಕ್ಯೂ is equal to ಕೋನ ಎಫ್ ಆಗುತ್ತೆ. ಯಾಕೆಂದರೆ ಅನುರೂಪ ಕೋನಗಳು ಸಮನಾಗಿರುತ್ತವೆ. ಸೊ ನೆಕ್ಸ್ಟು ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಪಿ ಕ್ಯೂ ಇವೆರಡನ್ನು ತಗೊಂಡಾಗ ಇವೆರಡರಲ್ಲಿ ಏನೇನು ಸಮನಾಗಿದೆ ಅಂದರೆ A B is equal to D P, A C is equal to D Q, ಕೋನ ಎ is equal to ಕೋನ ಡಿ. ಸೊ ರಚನೆಯಿಂದ ರಚನೆಯಿಂದ ಮತ್ತು ಅನುರೂಪ ಕೋನಗಳು. ಹಾಗಾಗಿ ಈ ಎರಡು ತ್ರಿಭುಜಗಳು ಸರ್ವಸಮ ಆಗುತ್ತೆ. ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ. ಸೊ ಹಾಗಾಗಿ ಸರ್ವಸಮ ಆಗೋದ್ರಿಂದ ಬಿ ಸಿ ರೇಖೆ ಪಿ ಕ್ಯೂಗೆ ಸಮಾನಾಂತರವಾಗಿರುತ್ತೆ. ಹಾಗೆ ಕೋನ ಬಿ is equal to ಕೋನ ಪಿ, ಕೋನ ಸಿ is equal to ಕೋನ ಕ್ಯೂ ಆಗುತ್ತೆ. There four ಕೋನ ಬಿ is equal to ಕೋನ ಇ ಆಗುತ್ತೆ, ಕೋನ ಸಿ is equal to ಕೋನ ಎಫ್ ಆಗುತ್ತೆ. ಸೊ ಇದರ ಆಧಾರದ ಮೇಲೆ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಇ ಎಫ್ ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಇದು ಪ್ರಮೇಯವಾಗಿದೆ. ಈ ಪ್ರಮೇಯ ನಿಮಗೆ ಅರ್ಥವಾಗಿಲ್ಲ ಅಂದರೆ ಪುನಃ ಕಮೆಂಟ್ ಮಾಡಿ, ನಾನು ಮತ್ತೊಮ್ಮೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಾದರೂ ಡೌಟ್ ಇದ್ದರೆ, ಕ್ಲಾರಿಫಿಕೇಷನ್ಸ್ ಇದ್ದರೆ ಮೆನ್ಷನ್ ಮಾಡಿ, ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸನ್ನು ಹೇಳ್ತೀನಿ ಅಂತ ಹೇಳ್ತಾ thank you for watching this video.